ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಗೆ ಇವತ್ತೇನೋ ಒಂದು ತೋರಿಸ್ಬೇಕು, ನೋಡೋಕ್ಕೆ ರೆಡಿ ಇದ್ದೀರಾ? ತೋರಿಸ್ತೀನಿ ನೋಡಿ. ಹೇಗಿದೆ ನೋಡಿದ್ರಾ? ಚೆನ್ನಾಗಿದೆಯಾ? ಇದು ಮನೆಗಳ ಹತ್ತಿರ ಇತ್ತೀಚೆಗೆ ಸಾಮಾನ್ಯವಾಗಿ ಸಿಗಲ್ಲ ಈ ಒಂದು ವಿಷಯ ನೋಡೋದಕ್ಕೆ. ಇದರಲ್ಲಿ ಎರಡಿತ್ತು, ಆದರೆ ಒಂದು ಯಾವುದೋ ಬೆಕ್ಕೇನೋ ಬಂದು ಬೀಳಿಸ್ಬಿಟ್ಟಿದೆ, ಒಂದು ಹೋಗಿದೆ, ಇನ್ನೊಂದು ಮಾತ್ರ ಇದೆ. ಆಸೆ ಇದೆ ಮೋಸ್ಟ್ಲಿ ಈ ಒಂದಾದರೂ ಮರಿಯಾಗಿ ಆಚೆ ಬರುತ್ತೆ ಅಂತ. ಇದು ಯಾವುದೋ ಒಂದು ಹಕ್ಕಿ ಬಂದು ಕೂತ್ಕೊಳ್ಳುತ್ತೆ ಇಲ್ಲಿ ಕಾವು ಕೊಡೋಕ್ಕೆ. ಅದು ಬಂದು ಒಂದು ವಿಚಿತ್ರವಾಗಿದೆ, ಒಂಥರ ಚಿಕ್ಕದು ಪಾರಿವಾಳ ಥರ ಬರುತ್ತೆ, ಕಲರ್ ಕಲರ್ ಇರುತ್ತೆ ಅದ್ರ ನೆಕ್ಕು. ನೋಡಿ, ಇಲ್ಲೊಂದಿದೆ ಗೂಡು, ಎರಡು ಗೂಡಿದೆ, ಒಂದ್ರಲ್ಲಿ ಮೊಟ್ಟೆ ಇದೆ, ಇನ್ನೊಂದ್ರೊಳಗಡೆ ಏನಿದೆ ಅಂತ ಗೊತ್ತಿಲ್ಲ. ಹ್ಞೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಗೊತ್ತಿರೋರಿಗೆ ಅಥವಾ ಈ ಥರ ವಿಚಾರಗಳನ್ನ ಹತ್ತಿರದಿಂದ ನಾವು ನೈಂಟೀಸ್ ಅವರು ಎಲ್ಲ ನೋಡಿರ್ತೀವಿ, ಆದರೆ ಇತ್ತೀಚಿನ ಪೀಳಿಗೆ ಇದನ್ನೆಲ್ಲ ನೋಡೋದಿಲ್ಲ. ಅವ್ರಿಗೇನಾದರೂ ಚೆನ್ನಾಗಿ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ, ತೋರಿಸಿ. ಮತ್ತೊಂದು ವಿಡಿಯೋ ಏನು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.